ನೂತನ ರೈಲು ಲೋಕಾರ್ಪಣೆ ಅದ್ದೂರಿ ಸ್ವಾಗತ ಮಾಡಿಕೊಂಡ ಯಲಬುರ್ಗಾ ಮಹಾಜನತೆ. ಇಂದು ಕುಷ್ಟಗಿ ರೈಲ್ವೆ ಸ್ಟೇಷನ್ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿದ ಕೇಂದ್ರ ಸಂಸದರು ಮತ್ತು ರಾಜ್ಯ ರೈಲ್ವೆ ಸಚಿವರಾದ ವಿ ಸೋಮಣ್ಣ ಅವರಿಂದ ಕುಷ್ಟಗಿ ರೈಲ್ವೆ ಸ್ಟೇಷನ್ ಉದ್ಘಾಟನೆ ಹಾಗೂ ನೂತನ ರೈಲು ಪ್ರಯಾಣಕ್ಕೆ ಚಾಲನೆ ನೀಡಿದರು. ಯಲಬುರ್ಗಾ ಮೇ 15ರಂದು ಹೊಸ ದೈನಂದಿನ ಎಕ್ಸ್ಪ್ರೆಸ್ ರೈಲು ಕುಷ್ಟಗಿ ಟಿಒ ಹುಬ್ಬಳ್ಳಿಗೆ ಹೋಗುವ ಮಾರ್ಗದಲ್ಲಿ ಯಲಬುರ್ಗಾ ಗದಗ ಮಾರ್ಗವಾಗಿ ಹುಬ್ಬಳ್ಳಿಗೆ ತಲುಪುವುದು. ಕುಷ್ಟಗಿಯಲ್ಲಿ ಚಾಲನೆ ನೀಡಿದ ಬಳಿಕ ಈ ಮಧ್ಯದಲ್ಲಿ ಯಲಬುರ್ಗಾ ರೈಲ್ವೆ ಸ್ಟೇಷನ್ಗೆ ಮಧ್ಯಾಹ್ನ 1:30ಕ್ಕೆ ಆಗಮಿಸಿತು. ರೈಲು ಬರುತ್ತಿದ್ದಂತೆ ಪಟ್ಟಣದ ಮಹಾಜನತೆ ಹರ್ಷದಿಂದ ಅದ್ದೂರಿಯಾಗಿ ಸ್ವಾಗತ ಮಾಡಿಕೊಂಡರು. ನಂತರ ವಿವಿಧ ಮುಖಂಡರು ಮತ್ತು ಯುವಕರು ರೈಲಿಗೆ ಪೂಜೆ ಮಾಡಿ, ಹೂಮಾಲೆ ಹಾಕಿ, ಕುಂಬಳಕಾಯಿ ಹೊಡೆದು, ಕರ್ಪೂರ ಬೆಳಗಿ, ಜೈಘೋಷ ಕೂಗುತ್ತಾ ಮುಂದಿನ ಪ್ರಯಾಣಕ್ಕೆ ಅನುವು ಮಾಡಿಕೊಟ್ರು. ಈ ವೇಳೆ ನಗರದ ಮುಖಂಡರಾದ ಶೇಖರಗೌಡ ಉಳ್ಳಾಗಡ್ಡಿಯವರು ನಮ್ಮ ವಾಹಿನಿಯೊಂದಿಗೆ ಮಾತನಾಡಿ, ನೂತನ ರೈಲು ಲೋಕಾರ್ಪಣೆ ಮಾಡಿರುವುದರಿಂದ ಸಾರ್ವಜನಿಕರಿಗೆ ಇದರಿಂದ ಗ್ರಾಮ ಮತ್ತು ಪಟ್ಟಣ ಅಭಿವೃದ್ಧಿಯ ಪ್ರಯೋಜನ ಮತ್ತು ಅನುಕೂಲದ ಬಗ್ಗೆ ತಮ್ಮ ಅಭಿಪ್ರಾಯ ತಿಳಿಸಿದರು. ಬಳಿಕ ಇನ್ನುಳಿದ ಮುಖಂಡರು ಮತ್ತು ಶಿಕ್ಷಕರು ನಮ್ಮ ವಾಹಿನಿಯೊಂದಿಗೆ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಪಟ್ಟಣದ ಕಾಂಗ್ರೆಸ್ ಮತ್ತು ಬಿಜೆಪಿ ಪಕ್ಷಾತೀತವಾಗಿ ಎಲ್ಲ ಮುಖಂಡರು, ಪಟ್ಟಣ ಪಂಚಾಯಿತಿ ಸರ್ವ ಸದಸ್ಯರು, ಮಹಿಳೆಯರು, ಯುವಕರು, ಮಕ್ಕಳು ಹೀಗೆ ನೂರಾರು ಜನರು ಭಾಗವಹಿಸಿದ್ರು. ವರದಿ ಸಿಎ ಆದಿ, ಯಲಬುರ್ಗಾ.
ಇಲ್ಲ, ಕುಷ್ಟಗಿ, ಯಲಬುರ್ಗಾ ಇವೆಲ್ಲ ನಮ್ಮ ರಾಯಚೂರು ಜಿಲ್ಲೆಯ ಅತಿ ಹಿಂದುಳಿದ ತಾಲೂಕುಗಳು. ಇಂಥ ತಾಲೂಕಿನಲ್ಲಿ ಈ ರೈಲ್ವೆ ಪ್ರಾರಂಭ ಮಾಡಿರೋದ್ರಿಂದ ಸಾಮಾನ್ಯ ರೈತರಿಗೆ, ವ್ಯಾಪಾರಸ್ಥರಿಗೆ ಎಲ್ಲರಿಗೂ ಇದರಿಂದ ಅನುಕೂಲ ಆಗುತ್ತೆ. ಈ ನಮ್ಮ ಯಲಬುರ್ಗಾ, ಕುಷ್ಟಗಿ ಮತ್ತು ಲಿಂಗಸೂರು ಇವೆಲ್ಲ ಅಭಿವೃದ್ಧಿ ಹೊಂದಲಿಕ್ಕೆ ಇದು ಒಂದು ಒಳ್ಳೆಯ ದಾರಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದು ಯಾವಾಗಲೂ ಸಾರಿಗೆ ಸಂಪರ್ಕ ಹೆಂಗೆ ಹೆಚ್ಚಾಗುತ್ತೆ ಹಂಗಂಗ ವ್ಯಾಪಾರ ಅಭಿವೃದ್ಧಿ ಹೊಂದುತ್ತೆ, ಅದರಿಂದ ಸಾಮಾನ್ಯ ಜನರಿಗೂ ಕೂಡ ಅನುಕೂಲ ಆಗುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಅದ್ರಾಗ ಯಾಕಂದ್ರೆ ರೈಲಿಗೆ ಹೋಗಿ ರೈಲ್ವೆಯಲ್ಲಿ ಅಡ್ಡಾಡ್ತಕ್ಕಂಥ ಜನರಿಗೆ ರೇಟ್ ಒಂದು ಬಸ್ಸಿನ್ಕಿಂತ ಭಾಳ ಕಮ್ಮಿ ಐತಿ. ಹೀಗಾಗಿ ಎಲ್ಲ ವಿದ್ಯಾರ್ಥಿಗಳಿಗೂ ಹಾಗೂ ವ್ಯಾಪಾರಸ್ಥರು, ಸಣ್ಣ ಕಿರುಕುಳ ವ್ಯಾಪಾರಸ್ಥರಿಗೂ ಅನುಕೂಲ ಆಕತ್ತ, ಅಭಿವೃದ್ಧಿ ಆಕತ್ತ. ಆಮೇಲೆ ವಾಡಿ ಟು ಹುಬ್ಳಿ ಮಾಡಿದ್ರೆ ವಾಡ್ಯಾಗಿರ್ತಕ್ಕಂಥ ಸಿಮೆಂಟ್ ಫ್ಯಾಕ್ಟ್ರಿ ಐತಲ್ಲ ಯಲಬುರ್ಗಾ, ಟ್ರಾನ್ಸ್ಪೋರ್ಟೇಷನ್ ಬರ್ತಾ, ಹೀಗಾಗಿ ಎಲ್ಲ ರೀತಿ ಅನುಕೂಲ ಆಗುತ್ತೆ ಅಂತಂದು ರೈಲ್ವೆಯಿಂದ.
ಇಲ್ಲಿಂದ ಹುಬ್ಬಳ್ಳಿಗೆ 240 ರೂಪಾಯಿ ಇದೆ. ಈಗ ಕೇವಲ 70 ರೂಪಾಯಲ್ಲಿ ನಾವು ಹುಬ್ಬಳ್ಳಿಗೆ ಹೋಗ್ತೀವಿ. ಅಂದ್ರೆ ಇದರಿಂದ ಆರ್ಥಿಕವಾಗಿ ಬಡ ಜನರಿಗೆ ಬಹಳಷ್ಟು.